ರಾಜೀನಾಮೆ ಕೊಡಲ್ಲ ಸಿದ್ದರಾಮಣ್ಣ ಅವ್ರು. ಯಾಕೆ ಕೊಡಲ್ಲ ಅಂದ್ರೆ ಅವ್ರೇನು ತಪ್ಪು ಮಾಡಿಲ್ಲ.
ಎಲ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ತಪ್ಪು ಮಾಡಿದ್ರೆ ಹೇಳಿ, ಯಾಕೆ ಲೀಗಲ್ ಆಗಿ ಹೋರಾಟ ಮಾಡ್ತೀವಿ ಅದ್ರ ಬಗ್ಗೆ. ಕಾಂಗ್ರೆಸ್ನಲ್ಲಿ ಆ ಥರ ಯಾರು ಕುತಂತ್ರ ಇಲ್ಲ, ಕಾಂಗ್ರೆಸ್ನಲ್ಲಿ ಯಾರು ಆ ರೀತಿಯಲ್ಲಿಲ್ಲ.
ಈಗಾಗಲೇ ಡಿ ಕೆ ಶಿವಕುಮಾರ್ ಅವರು ಪ್ರಸ್ತಾಪ ಮಾಡಿದಂತೆ
ನಮ್ಮ ಗಮನ ಎಲ್ಲ ಒಂದೇ ಕಡೆ ಇದೆ, ಅಭಿವೃದ್ಧಿ ಕಡೆ ನಮ್ಮ ಗಮನ ಇದೆ. ಅಭಿವೃದ್ಧಿ ವಿಚಾರದಲ್ಲಿ ನಾವು ಮುಂದೆ ಹೋಗ್ತಾ ಇದ್ದೀವಿ. ಅಭಿವೃದ್ಧಿ ಮಾಡಬೇಕು ಅನ್ನೋದು ಗಮನ ಬಿಟ್ರೆ ಅವ್ರನ್ನ ಇಳಿಸ್ಬೇಕು, ಇವ್ರನ್ನ ಕುಂಡ್ರಿಸ್ಬೇಕು ಅನ್ನುವಂಥದ್ದು ನಿಜವಾಗ್ಲೂ ನಾನಂದ್ರೆ ಇದು ಮೀಡಿಯಾ ಮುಂದೆ ಏನೋ ಒಂದು ಹೇಳ್ಬೇಕು ಅಂತ ಹೇಳ್ತಾ ಇರೋ ಮಾತಲ್ಲ ಇದು.
ರಾಜ್ಯಪಾಲರು ತಗೊಂಡಿರ್ತಕ್ಕಂಥ ತೀರ್ಮಾನ, ಪ್ರಾಸಿಕ್ಯೂಟ್ ಮಾಡಬೇಕು ಅಂತೇಳಿ ಮೂಡ ಪ್ರಕರಣದಲ್ಲಿ ತಗೊಂಡಿರ್ತಕ್ಕಂಥ ತೀರ್ಮಾನ ಅದು ಕಾನೂನು ಬಾಹಿರವಾದಂಥ ತೀರ್ಮಾನ,
ಇದು ಒರಿಜಿನಲ್ ಆಗಿ ನೂರಕ್ಕೆ ನೂರು ಭಾಗ ಅವ್ರು ನಿಲ್ಲಿಸ್ಬೇಕು ಅನ್ನೋ ಒಂದು ಉದ್ದೇಶ ಯಾರಿಗೂ ನಮ್ಮ ಪಕ್ಷದಲ್ಲಿ ಇಲ್ಲ, ಏನೂ ಇಲ್ಲ. ಇಲ್ಲ, ಖಂಡಿತವಾಗ್ಲೂ ಈ ರೀತಿಯಲ್ಲಿ ಆಗ್ತಾ ಇರೋದು ಸರ್ಕಾರದ ವರ್ಚಸ್ಸಿಗೆ, ಮುಖ್ಯಮಂತ್ರಿಗಳ ವರ್ಚಸ್ಸಿಗೆ ಧಕ್ಕೆ ಆಗುತ್ತೆ ಅನ್ನೋದನ್ನ ನೀವು ಹೇಳ್ತಾ ಇದ್ದೀರಾ.
ಅಸಂವಿಧಾನಿಕವಾಗಿರ್ತಕ್ಕಂಥ ತೀರ್ಮಾನ.
ಅದನ್ನ ನಾವೇನು ತಪ್ಪು ಮಾಡಿಲ್ಲ.
ಮತ್ತೆ ಯಾವ ದೃಷ್ಟಿಕೋನದಿಂದ ಕೂಡ
ಸಿದ್ದರಾಮಣ್ಣ ಅವರು ಏನು ತಪ್ಪು ಮಾಡಿಲ್ಲ. ಇವಾಗ ತಪ್ಪು ಮಾಡಿದ್ರೆ ಸರ್ಕಾರಕ್ಕೆ ಈ ಧಕ್ಕೆ ಆಗುತ್ತೆ, ವರ್ಚಸ್ ಕಮ್ಮಿ ಆಗುತ್ತೆ ಅನ್ಕೋಬಹುದು.
ಅದು
ಏನೋ ತಪ್ಪು ಮಾಡಿಲ್ಲ.
ಇಲ್ಲೀಗಲ್ ಆಗಿದೆ ಅಂತೇಳಿ ಇಡೀ ಸಚಿವ ಸಂಪುಟ ಅದನ್ನ ತೀರ್ಮಾನಿಸಿದೆ.
ನೀವೇ ಹೇಳಿ ಸರ್, ಪತ್ರಕರ್ತರು ಹೇಳಿ ಸರ್, ಅವ್ರೇನಾದ್ರೂ ಅವ್ರ ಸರ್ಕಾರ ಇದ್ದಾಗ ಏನಾದ್ರು ಮಾಡಿದಾರ ಸರ್? ಸುಮ್ಮನೆ ಏನಾದ್ರು ಕೊಟ್ಟಿದ್ದಾರೆ? ಹೋದ್ರೆ ಹೋಗ್ಲಿ, ಮೂರುವರೆ ಎಕರೆ ಜಮೀನು ತಗೊಂಡಿದ್ದಾರೆ, ಮೂವತ್ತು ಸಾವಿರ ಚಿಲ್ಲರೆ ಅಡಿ ಏನೋ ಕೊಟ್ಟಿದ್ದಾರೆ ಜಾಗ, ಅದೂ ಕಮ್ಮಿ ಕೊಟ್ಟಿದ್ದಾರೆ.
ಈಗ ಸಚಿವ ಸಂಪುಟ ಪೂರ್ಣ ಸಭೆಗೆ ಅದನ್ನ ಕಂಡೆಮ್ ಮಾಡ್ತಾರೆ,
ಫಿಫ್ಟಿ ಫಿಫ್ಟಿ ಲೆಕ್ಕದಲ್ಲಿ ಅದು ಕಮ್ಮಿನೇ ಲೆಕ್ಕ ಹೇಳಕ್ ಹೋದ್ರೆ ಅವ್ರು ಕೊಟ್ಟಿರೋದು. ಹಂಗೂ ಹೇಳ್ಬಿಟ್ರು ನನ್ನ ಜಮೀನು ನಮ್ಗೆ ವಾಪಸ್ ಕೊಟ್ಬಿಟ್ರಿ, ನಮ್ಮ ಮಿಸಸ್ದು ನಿಮ್ಮ ಸೈಟ್ಗಳು ನೀವು ವಾಪಸ್ ಕೊಡಿ, ಇಲ್ಲ ನಿಮ್ಮ ಸೈಟ್ಗಳು ನೀವು ವಾಪಸ್ ತಗೊಂಡು ಆ ಜಮೀನು ವರ್ತ್ ಇವತ್ತು ಅರವತ್ತು ಕೋಟಿ ಇದೆ, ಅರವತ್ತು ಕೋಟಿ ದುಡ್ಡು ಕೊಟ್ಬಿಡಿ ಅಂತಲೂ ಹೇಳಿದ್ರು.
ಕಂಡೆಮ್ ಮಾಡ್ತಾರೆ. ಇದಕ್ಕೆ ಯಾವುದೇ ಕಾನೂನಿನ ಬಲ ಇಲ್ಲ, ಸಂವಿಧಾನದ ಬಲ ಇಲ್ಲ ಅಂತೇಳಿ ತೀರ್ಮಾನವನ್ನು ಮಾಡಿದ್ದಾರೆ.
ಇದಕ್ಕಿಂತ ಇನ್ನೇನು ಹೇಳ್ಬೇಕು ಸರ್?
ಇದು
ಪ್ರಾಸಿಕ್ಯೂಷನ್ಗೆ ಕೊಡ್ತಾರೆ ಅಂತ ಹೇಳಿದ್ರೆ ಎಷ್ಟು ಒಂದು ಅನ್ಯಾಯ ನೀವೇ ಎಷ್ಟು ಏನು ಏನು ಪ್ರಾಸಿಕ್ಯೂಷನ್ ಏನು ಕೊಡಬೇಕು?
ತೀರ್ಮಾನ.
ಒಂದು ತನಿಖಾ ಸಂಸ್ಥೆ ಕೊಟ್ಟು ಎನ್ಕ್ವೈರಿ ಮಾಡಿಸೋದು. ನೀವು ಎನ್ಕ್ವೈರಿ ಮಾಡಿ ರಿಪೇರಿ ಅದ್ರಲ್ಲಿ ರಿಪೋರ್ಟ್ ಬಂದ್ಮೇಲೆ ತಪ್ಪು ಅಂತ ಹೇಳಿದ ಮೇಲೆ ನೀವು ತಪ್ಪಾಗಿ ಅಂತ ಅವರು ರಿಪೋರ್ಟ್ ಕೊಟ್ಮೇಲೆ ನೀವು ಯಾವಾಗ ಇದು ಪ್ರಾಸಿಕ್ಯೂಷನ್ ಕೊಡಿ, ಯಾರು ಬೇಡ ಅಂದಿದ್ರು.
ರಾಜ್ಯಪಾಲರು ಅವರು ರಾಜ್ಯಪಾಲರನ್ನ ಅಲ್ಲ, ಈ ಈ ದೇಶದ ರಾಷ್ಟ್ರಾಧ್ಯಕ್ಷರ ಪ್ರತಿನಿಧಿಗಳು.
ಏನೂ ಮಾಡದೆ ಡೈರೆಕ್ಟಾಗಿ ನೀವು ಕೊಟ್ಬಿಟ್ರೆ ಇದು ರಾಜಕೀಯ ದುರುದ್ದೇಶ ಅಲ್ವಾ? ಈ ರಾಜಕೀಯ ದುರುದ್ದೇಶನ ಮಾಡಬಾರ್ದಾಗಿತ್ತು, ಮಾಡಿದ್ದಾರೆ. ಅದಕ್ಕೆ ಕಾನೂನು ಹೋರಾಟವನ್ನು ನಾವು ಮಾಡ್ತೀವಿ. ಇಲ್ಲ, ವಾಲ್ಮೀಕಿ ಹಗರಣದ್ದು ಬಂದು ಅದೆಲ್ಲ ಕಣ್ಣಿಗೆ ಕಾಣಿಸಿರೋ ಥರ ದುಡ್ಡು ಟ್ರಾನ್ಸ್ಫರ್ ಆಗಿರೋದು ಅಕೌಂಟ್ಗಳಿಗೆ ಗೊತ್ತೇ ಇದೆ.
ಅವರು ಸಂವಿಧಾನದ ಪ್ರತಿನಿಧಿಗಳಾಗಿ ಕೆಲಸ ಮಾಡಬೇಕು.
ಅದು ತಪ್ಪು ತಪ್ಪೆ. ಅವರು ಮಂತ್ರಿನೂ ಇವಾಗ ಆಲ್ರೆಡಿ ಅರೆಸ್ಟ್ ಮಾಡಿ ಅವರು ಜೈಲಲ್ಲಿದ್ದಾರೆ.
ಅದು ಬಿಟ್ಟು ಕೇಂದ್ರ ಸರ್ಕಾರದ ಪ್ರತಿನಿಧಿಗಳಾಗಿ ಕೆಲಸ,
ಇನ್ನೊಬ್ಬರು ಬೋರ್ಡ್ ಚೇರ್ಮನು ಅವ್ರದ್ದು ಕೇಸ್ ಆಗಿದೆ, ಅವ್ರದ್ದು ಎನ್ಕ್ವೈರಿ ನಡೀತಾ ಇದೆ. ಅದು ತಪ್ಪಾಗಿರೋದಕ್ಕೆ ಕರೆಕ್ಟಾಗಿ ಮಾಡಿದ್ದಾರೆ ಅದನ್ನು.
ಕೇಂದ್ರ ಸರ್ಕಾರದ ಪ್ರತಿನಿಧಿಗಳಾಗಿ ಕೆಲಸ ಮಾಡಬೇಕು.
ನಮ್ಮ ಸರ್ಕಾರ ಎದ್ಕೊಂಡು ಆಗಿದೆ, ಕೆಲಸ ಆಗಿದೆ. ಇವಾಗ ಮಂತ್ರಿನ ಜೈಲಲ್ಲಿ ಇದ್ದಾರೆ ಇಲ್ವಾ ಅವರು?
ಭಾರತೀಯ ಜನತಾ ಪಕ್ಷದ ಪ್ರತಿನಿಧಿಗಳಾಗಿ
ಆಗಿದೆ ಅಲ್ವಾ? ಇದೇನು ಆಗದೆ ಇರೋದ್ರ ಮೇಲೆ ಸುಮ್ಮನೆ ಇದು ಪ್ರಾಸಿಕ್ಯೂಷನ್ ಕೊಡೋದು ಒಳ್ಳೇದಲ್ಲ. ನಾವು ಕಾನೂನು ಹೋರಾಟ ಮಾಡ್ತೀವಿ. ನಾವೆಲ್ಲರೂ ನಮ್ಮ ಮುಖ್ಯಮಂತ್ರಿಗಳ ಜೊತೆ ನಾವೆಲ್ಲರೂ ಇದ್ದೀವಿ.
ಅದನ್ನ
ಅವ್ರು ಯಾವುದೇ ರೀತಿಯಲ್ಲಿ ಮೋಸ, ಅನ್ಯಾಯ, ಕೆಟ್ಟದ್ದು ಯಾವುದು ಮಾಡಿಲ್ಲ.
ಈ ಪ್ರಕರಣದಲ್ಲಿ
ಅವ್ರು ಮಾಡುವಂಥ ವ್ಯಕ್ತಿನೂ ಅಲ್ಲ.
ಅವರು ಯಾವ ರೀತಿ ನಡ್ಕೊಳ್ಳದೆ ಇರೋದ್ರಿಂದ
ನಮಗೆಲ್ಲ ಯಾವತ್ತು ಬುದ್ಧಿವಾದ ಹೇಳಿರುವಂಥವ್ರು, ಅವರಂತ ಮಾಡುವಂಥ ವ್ಯಕ್ತಿನೂ ಅಲ್ಲ ಅವರು. ಅವ್ರ ಜೊತೆಗೆ ನಾವೆಲ್ಲ ಇದ್ದು ಕಾನೂನು ಹೋರಾಟವನ್ನು ಮಾಡ್ತೀವಿ.
ಕೇಂದ್ರ ಸರ್ಕಾರದ ಪ್ರತಿನಿಧಿಯಾಗಿ ಕೆಲಸ ಮಾಡಿದ್ದಾರೆ.
ಹೆಚ್ಚಿನ ಸುದ್ದಿಗಳಿಗಾಗಿ MulbaGAL TIMES YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.